ನಮಸ್ಕಾರ ವೀಕ್ಷಕರೇ, ಸುನಾ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕುಂಭ ರಾಶಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯುಗಾದಿಯ ವರ್ಷ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಯುಗಾದಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಯುಗಾದಿಯ ತನಕ ಗುರು ಹಾಗೇನೆ ಶನಿ ಗ್ರಹದ ಗೋಚಾರದ ಆಧಾರದ ಮೇಲೆ ಕುಂಭರಾಶಿಯವರಿಗೆ ಏನೆಲ್ಲ ಒಳಿತು ಹಾಗೇನೆ ಕೆಡುಕುಗಳಾಗ್ತದೆ ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅಲ್ಲಿ ಆಲ್ ಅನ್ನ ಪ್ರೆಸ್ ಮಾಡಿ. ಶನಿಯ ಬದಲಾವಣೆ ಏನೂ ಇಲ್ಲ, ಗುರುವಿನ ಬದಲಾವಣೆ ಆಗುತ್ತೆ. ಆದ್ರಿಂದ ಆಗೋದ್ರಿಂದ ಒಳ್ಳೆ ಫಲವಾ ಅಂತ ಕೇಳಿದ್ರೆ ಹೌದು, ಗುರುವಿನ ಬದಲಾವಣೆಯಿಂದ ಒಳ್ಳೆ ಫಲ ಇದೆ, ಆದ್ರೆ ಗುರು ಬಲ ಇಲ್ಲ ನಿಮ್ಗೆ, ಆಯ್ತಾ? ಸೊ ಮೊದಲಿಗೆ ಶನಿಯ ಫಲ ನೋಡೋಣ. ಶನಿ ಈ ವರ್ಷ ಪೂರ್ತಿ ಅಂದ್ರೆ ಕ್ರೋಡಿನಾಮ ಸಂವತ್ಸರ ಏಪ್ರಿಲ್ ಒಂಬತ್ತಕ್ಕೆ ಶುರು ಆಗುತ್ತಲ್ಲ, ಈ ವರ್ಷ ಪೂರ್ತಿ ನಿಮ್ಗೆ ಜನ್ಮ ಶನಿ ಪ್ರಭಾವದಲ್ಲೇ ಇರ್ತೀರ ಕುಂಭರಾಶಿಯವರು. ಒಂದು ಸಂತೋಷದ ಸುದ್ದಿ ಏನಪ್ಪಾ ಅಂತ ಅಂದ್ರೆ, ಈ ಕ್ರೋಧಿನಾಮ ಸಂವತ್ಸರ ಮುಗಿಯುವಷ್ಟೊತ್ತಿಗೆ ಜನ್ಮ ಶನಿ ಮುಗ್ದೋಗಿರುತ್ತೆ, ಅಂತ್ಯ ಶನಿಗೆ ಕಾಲಿಟ್ಟಿರ್ಬಿಡ್ತೀರ. ಅಂದ್ರೆ ನಿಮ್ದೇನೀಗ ಶನಿ ಸಾಡೆ ಸಾತಿ ನಡೀತಾ ಇದೆ, ಅದರ ಕೊನೆಯ ಹಂತ ಶುರುವಾಗ್ತದೆ ನೆಕ್ಸ್ಟ್ ಇಯರ್ಗೆ. ಎರಡ್ ಸಾವಿರದ ಇಪ್ಪತ್ತ ಐದು ಮಾರ್ಚ್ ಎಂಡ್ಗೆ ನಿಮ್ಗೆ ಜನ್ಮ ಶನಿ ಮುಗೀತದೆ. ಮತ್ತೆ ಎರಡೂವರೆ ವರ್ಷಕ್ಕಾದ್ರೆ ಸಾಡೆ ಸಾತಿನೂ ಮುಕ್ತಾಯವಾಗುತ್ತೆ. ಹಾಗಾಗಿ ಆ ಭಗವಂತನ ಆಶೀರ್ವಾದ ಹೇಗಿದೆ ಅಂತ ನೋಡೋದಾದ್ರೆ, ರಾಶಿಯಲ್ಲೇ ಶನಿ ಇದ್ರೆ ಏನು ಫಲ ಅಂತ ನೋಡೋದಾದ್ರೆ, ಶನಿ ನಿಮ್ಗೆ ವ್ಯಯಾಧಿಪತಿ, ಶರೀರಾಧಿಪತಿ. ಕುಂಭರಾಶಿಯವ್ರಿಗೆ ಸ್ವಲ್ಪ ಕತ್ತಿನ ಸಮಸ್ಯೆಗಳು ಬರುವಂತ ಸಾಧ್ಯತೆಗಳಿರ್ತದೆ ಜನ್ಮ ಶನಿಯಿಂದಾಗಿ. ನರ ನಾಡಿಗಳು ಸ್ವಲ್ಪ ಬಲ ಆಗುತ್ತೆ, ಸ್ವಲ್ಪ ನಿಮ್ಮ ವಾಯ್ಸು ಕರ್ಕಶ ಆಗುತ್ತೆ, ಮಾತಾಡುವಂತ ಭಾಷೆ ಕರ್ಕಶವಾಗ್ತದೆ ಅಂತಾನೆ ಹೇಳ್ಬೋದು. ಕೂದಲು ಉದುರ್ಬೋದು, ಹೇರ್ ಫಾಲ್ ಆಗುವ ಚಾನ್ಸಸ್ ಜಾಸ್ತಿನೇ ಇದೆ. ಸ್ವಲ್ಪ ಕೈ ಕಾಲುಗಳ ನೋವು, ವಾತ, ಸಂಧಿವಾತ ಇವುಗಳೆಲ್ಲ ಶುರುವಾಗ್ತದೆ. ಶರೀರ ಗಟ್ಟಿಯಾಗಿರುತ್ತೆ, ಬಟ್ ಸೌಂದರ್ಯ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಉಪನ್ಯಾಸಕರಿಗೆ, ಗುರುಗಳಿಗೆ, ಅರ್ಚಕರಿಗೆ, ಪುರೋಹಿತರಿಗೆ, ಜ್ಯೋತಿಷ್ಯರಿಗೆ, ಇಂಥವರಿಗೆ, ಲೇಖಕರಿಗೆ ಹಾಗೂ ಆಧ್ಯಾತ್ಮಿಕ ಚಿಂತಕರಿಗೆ, ವಿಶ್ವಕರ್ಮರಿಗೆ, ದೇವಸ್ಥಾನ ಕಟ್ಟುವಂತಹ ವ್ಯಕ್ತಿಗಳಿಗೆ, ಧಾರ್ಮಿಕ ಸಂಬಂಧಪಟ್ಟಂತ ಯಾವುದೇ ಕಾರ್ಯಗಳನ್ನು ಮಾಡುವ ವ್ಯಕ್ತಿಗಳಿಗೆ ಕುಂಭರಾಶಿಯವರಿಗೆ ಒಳ್ಳೆ ಫಲ ಇದೆ. ಆದ್ರೆ ಕುಂಭ ರಾಶಿ ಅನ್ನೋದು ಬಲಿಷ್ಠನೇ, ಆದ್ರೆ ರಾಶಿಯಾಧಿಪತಿ ಶತ್ರು ಮನೆಯಲ್ಲಿದ್ರೆ ಕೆಟ್ಟದ್ದಾಯ್ತಾ. ರಾಶಿಯಾಧಿಪತಿ ರಾಶಿನಲ್ಲೇ ಇದ್ರೆ ಒಳ್ಳೆ ಫಲ. ಸೊ ನಿಮ್ಮ ರಾಶಿಯಾಧಿಪತಿ ಕುಂಭರಾಶಿ ಕುಂಭರಾಶಿಯಲ್ಲೇ ಇದ್ದಾನೆ ಅಂದ್ರೆ ನಿಮ್ಮ ರಾಶಿಯಲ್ಲೇ ಇದ್ದಾನೆ. ಸೊ ರಾಶಿಯಲ್ಲಿದ್ರೆ ಏನಾಗುತ್ತೆ ಅಂತ ನೋಡೋದಾದ್ರೆ ಆಲಸ್ಯ ದೂರ ಆಗುತ್ತೆ, ಬಟ್ ನಿದ್ರೆ ಸ್ವಲ್ಪ ಜಾಸ್ತಿ ಇರುತ್ತೆ. ಅದ್ ಬಿಟ್ರೆ ಆಲಸ್ಯ, ಸೋಮ್ ಸೋಂಬೇರಿತನ, ಸೋಮಾರಿತನ ದೂರ ಆಗುತ್ತೆ. ಊಟ ಜಾಸ್ತಿ ಮಾಡ್ಲಿಕ್ಕೆ ಹೋಗ್ಬಿಡಿ, ಹೊರಗಡೆ ಫುಡ್ ಜಾಸ್ತಿ ತಿನ್ಬೇಡಿ, ಯಾಕಂತಂದ್ರೆ ಹೊಟ್ಟೆಗೆ ಸಂಬಂಧಪಟ್ಟಂತೆ ಏನಾದರೂ ಕಾಯಿಲೆ ಬರ್ತದೆ. ಸ್ವಲ್ಪ ತಂದೆ ತಾಯಿ ಸಣ್ಣ ಪುಟ್ಟ ಜಗಳಗಳಾಗ್ತದೆ ಅವ್ರ ಜೊತೆ. ಸೊ ಕೊಂಚ ಮಾತಾಡುವಾಗ ಹುಷಾರಾಗಿರಿ.
ಭಾಷೆ, ಯಾವ್ದಾದ್ರು ಭಾಷೆ, ತತ್ವಶಾಸ್ತ್ರ ಇದಕ್ಕೆ ಸಂಬಂಧಪಟ್ಟಂತೆ ತುಂಬಾ ಪರಿಣಿತಿಯನ್ನು ಹೊಂದ್ತೀರ ಅಂತಾನೆ ಹೇಳ್ಬೋದು. ನ್ಯಾಯವಾದಂತಹ ಕೆಲಸಗಳು, ಲಾಯರ್ ಆಗ್ಬೋದು, ಜಡ್ಜ್ ಆಗ್ಬೋದು, ಅಥವಾ ಕಲೆಕ್ಟರ್, ಒಂದು ಹತ್ತು ಜನಕ್ಕೆ ನ್ಯಾಯವನ್ನ ಒದಗಿಸಿಕೊಡುವಂತಹ ಆರಕ್ಷಕರು, ಇಂತಹ ಕೆಲಸ ಇಂತಹ ಕೆಲಸ ಯಾರೆಲ್ಲ ಮಾಡ್ತಿದ್ರು ಕುಂಭರಾಶಿಯವರು, ಅವರಿಗೆ ತುಂಬಾ ಒಳ್ಳೆಯದು. ವಿದೇಶಿ ಪ್ರಯಾಣ ಅನುಕೂಲಕರವಾಗಿರ್ತದೆ, ವ್ಯಾಮೋಹ ಅಭಿವೃದ್ಧಿ ಆಗ್ತದೆ, ಸೇವಕರಿಂದ ನಿಮ್ಮ ಕೈ ಕೆಳಗಡೆ ಇರೋರಿಂದ ಕೆಲಸ ಮಾಡಿಸ್ಕೊಳ್ತೀರಾ, ಭಾಗ್ಯೋದಯವಾಗ್ತದೆ, ದೇಹ ಕೊಂಚ ಕಪ್ಪು ಬಣ್ಣ ಆಗ್ತದೆ, ಸೌಂದರ್ಯ ಕುಗ್ತದೆ ಅಂತಾನೆ ಹೇಳ್ಬೋದು. ನಿಮ್ಮ ವಸ್ತುಗಳ ಬಗ್ಗೆ ಗಮನವಿರಲಿ, ಅದು ಕಳೆದು ಹೋಗುವ ಸಾಧ್ಯತೆ ಹೆಚ್ಚಾಗಿನೇ ಇದೆ. ಹಾಗಾಗಿ ಹೊರಗಡೆ ಹೋಗುವಾಗ ಕೊಂಚ ಹುಷಾರಾಗಿರೋದು ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ತೀನಿ. ಜಾಸ್ತಿ ದುಡ್ಡು ತಗೊಂಡು ಹೋಗೋದು, ವ್ಯಾಲೆಟ್ಟು, ಒಳ್ಳೊಳ್ಳೆ ಫೋನ್ ತಗೊಂಡು ಹೋಗೋದು, ಅದನ್ನೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಕಾರ್ಡ್ಸ್ ಕಳೆದು ಹೋಗೋದು, ಪರ್ಸ್ ಕಳೆದು ಹೋಗೋದು, ಇಂಥದ್ದೆಲ್ಲ ಆಗ್ತದೆ. ಸೊ ನಿಮ್ಮ ವ್ಯಾಲ್ಯೂಯಬಲ್ ಬಗ್ಗೆ, ನಿಮ್ಮ ದುಬಾರಿ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಹುಷಾರಾಗಿರಿ. ಹೊಸ ಹೊಸ ಸ್ನೇಹಿತರ ಪರಿಚಯವಾಗ್ತದೆ, ಅವರಿಂದ ಜೀವನಕ್ಕೆ ಹೊಸ ಏನು ಹೆಲ್ಪ್ಫುಲ್ಗಳಾಗ್ತದೆ. ಮಕರ, ಕುಂಭ, ತುಲಾ ಈ ಮೂರು ರಾಶಿಗೆ ಶನಿ ತುಂಬಾ ಎಕ್ಸೆಂಪ್ಷನ್ ಕೊಡ್ತಾನೆ. ನಿಮ್ದು ಕುಂಭ ರಾಶಿ ಆಗಿರೋದ್ರಿಂದ ಶನಿ ಎಕ್ಸೆಂಪ್ಷನ್ ಕೊಡ್ತಾನೆ, ಕಾರಣ ಸ್ವಕ್ಷೇತ್ರ. ರಾಶ್ಯಾಧಿಪತಿ ರಾಶಿಯಲ್ಲಿ ಇರುವುದ್ರಿಂದನೇ ಅದೊಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಆರೋಗ್ಯವಂತರು ಸ್ವಪ್ರಯತ್ನದಿಂದ ಉನ್ನತ ಸ್ಥಾನಕ್ಕೆ ಬರ್ತಾರೆ. ರೂಪವಂತರು, ಶುಭಗ್ರಹವಾದರೆ ಸುಂದರರು, ಪಾಪಗ್ರಹವಾದರೆ ಸಾಹಸಿಗಳು, ಅಪರಿಮಿತ ಶಕ್ತಿ ಇರುವಂತವರು, ಮತ್ತೆ ಯೋಗದ ಅಭ್ಯಾಸ ಮಾಡುವಂತವ್ರು ಮಾಡ್ಬೇಕು, ಒಳ್ಳೇದಾಗತ್ತೆ. ಅನಿಷ್ಟ ಫಲಗಳು ದೂರ ಆಗ್ತದೆ ಜನ್ಮಸ್ಥಾನದಲ್ಲಿ ಇದ್ರೆ. ಶನಿಯ ವಿಚಾರ, ಶನಿಯಿಂದ ಒಳ್ಳೇದೇ, ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯ ಇಲ್ಲ ಶನಿಯಿಂದ. ಗುರು ನಾಲ್ಕನೇ ಮನೆಗೆ ಬರ್ತಾನೆ, ಸುಖ ಸ್ಥಾನಕ್ಕೆ. ಗುರುವಿನ ದೃಷ್ಟಿ ಇದೆಯಾ? ಇಲ್ಲ. ಕುಂಭದ ರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇದೆ, ಗುರುವಿನ ದೃಷ್ಟಿ ಕೂಡ ಇಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಗುರು ಇರುವ ಜಾಗಕ್ಕಿಂತ ನಿಮ್ಮ ರಾಶಿ ಹತ್ತನೇ ಮನೆ ಕರ್ಮಸ್ಥಾನಕ್ಕೆ ಬರುತ್ತೆ. ನಿಮ್ಮ ಕೆಲಸದಲ್ಲಿ ಬಹಳ ಏನು ಬದಲಾವಣೆಯಾಗಿ ಪಾಸಿಟಿವ್ ಕಡೆ ಹೋಗುತ್ತೆ. ನಿಮ್ಮ ರಾಶಿಯಿಂದ ಗುರು ನಾಲ್ಕನೇ ಮನೆ ಆಗಿರೋದ್ರಿಂದ ಸುಖ ಸಿಗುತ್ತೆ ಅಂತಾನೆ ಹೇಳ್ಬೋದು. ಏನೇನ್ ಸುಖ ಸಿಗುತ್ತೆ ಅಂತ ನೋಡೋದಾದ್ರೆ, ನಾಲ್ಕನೇ ಮನೆಯಲ್ಲಿ ಗುರು ಇದ್ದಾಗ ಏನು, ಚತುರ್ಥದ ಗುರುವಿನಿಂದ ತಾಯಿಯ ಆರೋಗ್ಯ ವೃದ್ಧಿ ಆಗ್ತದೆ, ತಾಯಿ ಮತ್ತೆ ಮಗನ ಸಂಬಂಧ ಚೆನ್ನಾಗಿರ್ತದೆ, ಮಿತ್ರರು ಹೆಚ್ಚಾಗ್ತಾರೆ, ಮಕ್ಕಳಿಂದ ಒಳ್ಳೊಳ್ಳೆ ಹೆಸರು ಬರ್ತದೆ ನಿಮಗೆ, ಸ್ತ್ರೀ ಸ್ತ್ರೀಯರಿಂದ ತುಂಬಾನೇ ಏನು ಹೆಸರು ಬರ್ತದೆ, ಒಳ್ಳೇದಾಗ್ತದೆ ಅಂತಾನೆ ಹೇಳ್ಬೋದು. ಅತಿಥಿ ಸತ್ಕಾರಶೀಲರಾಗ್ತೀರಾ, ಎಲ್ಲರಿಗೂ ಹೊಟ್ಟೆ ತುಂಬಾ ಊಟ ಹಾಕ್ತೀರಾ, ಹೊಸ ಹೊಸ ಅಧಿಕಾರಿಗಳ ಪರಿಚಯ ಆಗುತ್ತೆ, ಸರ್ಕಾರಿ ಅಧಿಕಾರಿಗಳು, ದಾನವಂತರಾಗ್ತೀರಾ, ಅಧಿಕವಾದ ವಾಹನ ಭೋಗವುಳ್ಳವರಾಗ್ತೀರಾ, ವಾಹನದಿಂದ ಸಂತೋಷ ಸಿಗುತ್ತೆ, ಗೋವು ಅಶ್ವಗಳು ಸಮೃದ್ಧಿ ಆಗುತ್ತೆ. ವೇದವನ್ನ ಕಲಿಯುವ ಬ್ರಾಹ್ಮಣರಿಗೆ ಬಹಳ ವಿಶೇಷವಾದ ಫಲ ಅಂತಾನೆ ಹೇಳ್ಬೋದು. ಕೇಂದ್ರದಲ್ಲಿ ಇರ್ತಕ್ಕಂಥ ಗುರುವಿನ ಫಲ ಮಾನಸಿಕ ನೆಮ್ಮದಿಯನ್ನು ಕೊಟ್ಟು ಭೂಮಿಗೆ ಸಂಬಂಧಪಟ್ಟಂತ ವ್ಯಾಜ್ಯಗಳು ದೂರ ಮಾಡಿ ಉತ್ತಮವಾದ ಫಲಗಳನ್ನು ಕೊಡ್ತಾನೆ. ಆದ್ರೆ ಯಾವುದೇ ಕಾರಣಕ್ಕೂ ಹೆಚ್ಚು ಬಂಗಾರವನ್ನ ಧರಿಸಲಿಕ್ಕೆ ಹೋಗ್ಬೇಡಿ. ಹೆಚ್ಚು ಬಂಗಾರ ಜನ್ಮಶನಿ ದೂರವಾಗುವವರೆಗೂ ಬಂಗಾರವನ್ನು ಧರಿಸೋದು ಅವಾಯ್ಡ್ ಮಾಡೋದು ಒಳ್ಳೆಯದು. ರುದ್ರಾಕ್ಷಿ ಧರಿಸಿ ಸಾಧ್ಯವಾದ್ರೆ ಜಪ ಮಾಡಿ, ಧ್ಯಾನ ಮಾಡಿ, ಪ್ರಾಣಾಯಾಮ ಮಾಡಿ, ತುಂಬಾ ಒಳ್ಳೇದಾಗ್ತದೆ, ಉತ್ತಮ ಫಲ ಸಿಗ್ತದೆ ನಿಮ್ಗೆ. ಗುರು ಶಾಂತಿ ಬೇಕಿಲ್ಲ, ಸಾಧ್ಯವಾದ್ರೆ ಶನಿ ಶಾಂತಿ ಮಾಡ್ಕೊಳ್ಳಿ. ಶನಿ ಶಾಂತಿ ಬೇಕು ಅಂತಿಲ್ಲ, ಸಾಡೆ ಸಾತಿ ನಡೀತಾ ಇರೋದ್ರಿಂದ ಸಾಮೂಹಿಕ ಶನಿ ಶಾಂತಿ ಎಲ್ಲಾದ್ರೂ ಇದ್ರೆ ಅಲ್ಲಿ ಹೋಗಿ ನೀವು ಕೂಡ ಮಾಡಿಸ್ಕೊಳ್ಳೋದು ತುಂಬಾ ಒಳ್ಳೇದು. ಬೇಕು ಅಂತಿಲ್ಲ, ಕಂಪಲ್ಸರಿ ಏನಿಲ್ಲ. ಯಾಕಂತಂದ್ರೆ ನಿಮ್ಮದೇ ರಾಶಿಯವನಾಗಿರೋದ್ರಿಂದ ನಿಮ್ಗೆ ಅಷ್ಟಾಗಿ ಕೆಟ್ಟದನ್ನ ಮಾಡ್ಲಾರ ಅವನು. ಗುರು ಶಾಂತಿ ಬೇಕಿಲ್ಲ, ಬಟ್ ಗುರು ಬಲ ಇಲ್ಲ ನಿಮ್ಗೆ. ಗುರು ಬಲ ಬೇಕು ಅಂತಂದ್ರೆ ಗುರು ಪೂಜೆಯನ್ನ ಮಾಡ್ಕೊಳ್ಳಿ, ಗುರುಗಳ ದೇವಸ್ಥಾನಕ್ಕೆ ಹೋಗಿ ಗುರುಗಳ ಏನು ಗುರುಗಳ ಸೇವೆಯನ್ನ ಮಾಡಿ, ಹಿರಿಯರ ಸೇವೆಯನ್ನ ಮಾಡಿ. ಸೊ ಹೀಗೆ ಮಾಡಿದ್ರೆ ನಿಮ್ಗೆ ಒಳ್ಳೆಯ ಫಲ ಸಿಗುವುದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಸೊ ಕುಂಭರಾಶಿಯವರು ಸಂತೋಷವಾಗಿರ್ತೀರ ಈ ಕ್ರೋಧಿನಾಮ ಸಂವತ್ಸರದಲ್ಲಿ, ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ.